ತುಮಕೂರಲ್ಲಿ ತುಂಬಾ ಬಂತು ಈ ವಿಡಿಯೋ ನೋಡಿ, ಯಾವಾಗ ಬಂದು ಹಾಕೊಡ್ತೀರಾ?
ಹಾಂ, ಬಂದು ಹಾಕ್ಕೊಡ್ತೀವಿ.
ತುಂಬಾ ಹಾಕೊಡ್ತಾರೆ. 5 ವರ್ಷದ ಗ್ಯಾರಂಟಿ ಒಂದಿಗೆ ಇವ್ರು ಹಾಕೊಡ್ತಾ ಇದಾರೆ. ಒಂದು PVC screen ಏನ್ ನಂಬರ್ ಹಾಕ್ತೀನಿ, ಕಾಲ್ ಮಾಡಿದ್ರೆ ಮನೆಗೆ ಬಂದು ಹಾಕೊಡ್ತಾರೆ. ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ತುಮಕೂರು ನಾಗರಿಕರಿಗೆ ನೋಡಿ, ಇದೊಂದು ಹೊಸ ವಿಚಾರನ ನಾನು ನಿಮ್ಗೆ ತಿಳಿಸ್ತಾ ಇದೀನಿ. ಹೊಸದೇನಲ್ಲ, ಆದ್ರೆ ಎಲ್ಲಾ ಕಡೆ ಇತ್ತು. ಈಗ ತುಮಕೂರಿನಲ್ಲಿ ನೀವು ಈ ನಂಬರ್, ಇವ್ರ ನಂಬರ್ ಹಾಕ್ತೀನಿ, ಕಾಲ್ ಮಾಡಿದ್ರೆ ಮನೆಗೆ ಬಂದು ಹಾಕೊಡ್ತಾರೆ. ಇದೊಂದು PVC screen, ಏನು ಸ್ಪೇಸ್ ಇರುತ್ತಲ್ಲ ಆ ಜಾಗದಲ್ಲಿ ನೀವು ಇದನ್ನ ಹಿಂಗೆ ರೋಲ್ ಮಾಡಿದ್ರೆ ಮೇಲ್ ಹೋಗುತ್ತೆ, ಇಲ್ಲ ಕೆಳಗ್ ಬರುತ್ತೆ. ಸರ್ ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಸರ್, ಮುತ್ತು ಅಂತ.
ಮುತ್ತು ಅಂತ. ಎಲ್ಲಿಂದ ಬಂದಿದ್ದೀರಿ?
ಸರ್, ಮೈಸೂರು ಕಡೆ.
ಮೈಸೂರಿಂದ ಬಂದಿದ್ದೀನಿ ಅಂತಿದ್ದೀರಾ. ಈಗ ತುಮಕೂರಲ್ಲಿ ವಾಸ್ತವ್ಯ ಹೂಡಿದ್ದೀರಾ. ಈಗ ತುಮಕೂರಲ್ಲಿ ಯಾರನ್ನ ಕಾಲ್ ಮಾಡಿದ್ರೆ ನಮ್ ವಿಡಿಯೋ ಮಾಡಿ ನೋಡಿ, ನೀವು ಅವ್ರಿಗೆ ಹಾಕೊಡ್ತೀರಾ?
ಓಕೆ ಸರ್, ಓಕೆ. ಹಾಂ, ಓಕೆ ಸರ್, ಹಾಕ್ಕೊಡ್ತೇವೆ
ಹಾಕೊಡ್ತೀರಾ? ಏನ್ ಸ್ವಲ್ಪ ಗ್ರಾಹಕರಿಗೆ ತಿಳಿಸಿ, ಏನ್ ದರ ತಗೊಂತೀರಾ ಇದಕ್ಕೆಲ್ಲ?
ಸರ್. ಅದಕ್ಕೆ ಮಿನಿಮಮ್ ಒಂದು 90 100 ಎಲ್ಲ ಆಗ್ತಾ ಇದೆ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ.
ಎಷ್ಟು ವರ್ಷದ ಕ್ವಾಲಿಟಿ?
ಸರ್, ಮಿನಿಮಮ್ ಒಂದು 5 ಇಯರ್ಸ್ ಬರುತ್ತೆ, 5 ವರ್ಷ ಮಿನಿಮಮ್.
ನೋಡಿ ಸ್ನೇಹಿತರೆ, ವೀಕ್ಷಕರೇ, 5 ವರ್ಷದ ಗ್ಯಾರಂಟಿ ಒಂದಿಗೆ ಇವ್ರು ಹಾಕೊಡ್ತಾ ಇದಾರೆ. ಯಾವ ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಹಾಕ್ತೀರಾ?
ಹಾಂ, ಸ್ಕ್ವೇರ್ ಫೀಟ್ ಲೆಕ್ಕದಲ್ಲಿ ಸರ್, ಸ್ಕ್ವೇರ್ ಫೀಟ್ 90ಗೆ ಆಗ್ತಾ ಇದೆ.
ಸ್ಕ್ವೇರ್ ಫೀಟ್ ಎಷ್ಟು? ಸ್ಕ್ವೇರ್ ಫೀಟ್ 90 ರುಪೀಸ್.
90. ಸ್ವಲ್ಪ ಜಾಸ್ತಿ ಸ್ವಲ್ಪ ಅಡ್ಜಸ್ಟ್ ಮಾಡಿ ಹಾಕ್ಕೊಡ್ತೀವಿ. ಮಿನಿಮಮ್
ಅಂದ್ರೆ ಜಾಸ್ತಿ ವಿಸ್ತೀರ್ಣಕ್ಕೆ ಹಾಕ್ಸಿದ್ರೆ ಕಮ್ಮಿ ಹಾಕೊಡ್ತೀರಾ?
ಕಮ್ಮಿ ಹಾಕ್ಕೊಡ್ತೀವಿ. ಮಿನಿಮಮ್ ಬಂದು 100 110.
ನಿಮ್ಮಲ್ಲಿ ಎಷ್ಟು ಕ್ವಾಲಿಟಿ ಇದೆ ಟೋಟಲ್?
ಸರ್, ಕ್ವಾಲಿಟಿ ಎಲ್ಲ ಒಂದು PVC ಒಂದೇ ಕರ್ಟನ್ ಬರೋದು ಅದರಲ್ಲಿ.
ಒಂದೇ ಕರ್ಟನ್ ಬರೋದು.
ಬಟ್ ಕಲರ್ಸ್ಗಳು ಬೇರೆ ಬೇರೆ ಐತಿ ಇದರಲ್ಲಿ.
ಓಕೆ,
ಬಿಲ್ಡಿಂಗ್ ಯಾವ ತರ ಕಲರ್ ಮ್ಯಾಚ್ ಆಗುತ್ತೆ ಆ ಥರ ಮೇಲೆ ಮ್ಯಾಚ್ ಹಾಕ್ಕೊಡ್ತೀವಿ.
ನಿಮ್ದು ಟೀಮ್ ಇದೆಯಾ?
ಟೀಮ್ ಇಲ್ಲ, ನಾವು ಬರ್ತೀವಿ, ಹೋಯ್ತೀವಿ, ಆಲ್ರೆಡಿ ಇದ್ದಂಗೆ ಬರ್ತೀವಿ,
ಅಲ್ಲ ಅಲ್ಲ, ಆರ್ಡರ್ ಇತ್ತು ತುಂಬಾ, ತುಮಕೂರಲ್ಲಿ ತುಂಬಾ ಬಂತು ಈ ವಿಡಿಯೋ ನೋಡಿ, ಯಾವಾಗ ಬಂದು ಹಾಕೊಡ್ತೀರಾ?
ಹಾಂ, ಬಂದು ಹಾಕ್ಕೊಡ್ತೀವಿ.
ತುಂಬಾ ಹಾಕೊಡಿ. ಓಕೆ, ಬನ್ನಿ ಸ್ನೇಹಿತರೆ, ಹಾಗೆ ನೋಡೋಣ ಮುಂದೆ ಇವರ ಐಟಮ್ಗಳು ಯಾವ ರೀತಿ ಇದೆ ಅಂತ. ನೋಡಿ, ಒಟ್ಟು ಇವ್ರ ಹತ್ರ 3 ತರದ ಒಂದು ಕರ್ಟನ್ಗಳಿದೆ, ಎಲ್ಲ ಒಂದೇ ಕ್ವಾಲಿಟಿ.
ಹಾಂ, ಎಲ್ಲ ಒಂದು.
5 ವರ್ಷ ಬರಾಬರಿ ಇದಕ್ಕೆ ಗ್ಯಾರಂಟಿ ಕೊಡ್ತಾರಂತೆ, ಏನು ಆಗಲ್ಲ. ಇವರೇ 5 ವರ್ಷ ಕೊಡ್ತಾರೆ ಅಂದ್ರೆ ಒಂದು 10 ವರ್ಷ ಬರ್ಬೋದು ಇದು ತಡೆದ್ರೆ.
ಹ್ಞೂ,
ಯಾವ ರೀತಿ ಸ್ಕ್ರೀನ್ ರೊಟೇಟ್ ಆಗುತ್ತೆ ಹಿಂಗ್ ಹೇಳಿದ್ರೆ?
ಹಾಂ, ರೋಲಿಂಗ್ ಆಗುತ್ತೆ. ಬೇಕಾದ್ರೆ ಕ್ಲೋಸ್, ಬೇಕಾದ್ರೆ ಕ್ಲೋಸ್ ಹಾಕ್ಬೋದು.
ರೋಲಿಂಗ್ ಆಗುತ್ತೆ. ಎಷ್ಟೇ ದೊಡ್ಡ ಬಿಲ್ಡಿಂಗ್ ಆದ್ರೂ ಹಾಕೊಡ್ತೀರಾ. ಪರವಾಗಿಲ್ವಾ? ಬಿಸ್ನೆಸ್ ನಡೀತಾ ಇದೆಯಾ?
ಹಾಂ, ಬಿಸ್ನೆಸ್ ನಡೀತಾ ಇದೆ, ನಡೀತಾ ಇದೆ.
ಅತಿ ಹೆಚ್ಚು ಮೈಸೂರಿನಲ್ಲಿ ಹಾಕಿದ್ದೀರಾ?
ಹಾಂ, ಹಚ್ಚಿದ್ ಮೈಸೂರು ಆಗಿಲ್ಲ, ಬೆಂಗಳೂರು ಆಗಿದೆ, ತುಮಕೂರು ಆಗಿದೆ, ಕೋಲಾರ ಎಲ್ಲ ಕಡೆ ಆಗುತ್ತೆ
ವೀಕ್ಷಕರಿಗೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ
ಸರ್. 9980163111,
ಇನ್ನೊಂದ್ಸರಿ ಹೇಳ್ಬಿಡಿ.
9980163111.
ವೀಕ್ಷಕರೇ, ಈ ನಂಬರ್ಗೆ ಕರೆ ಮಾಡಿದ್ರೆ ನಿಮ್ಗೆ ಮನೆ ತಕ್ಕೆ ಬಂದು ಅಳತೆ ತಗೊಂಡು ನಿಮ್ಗೆ ಅದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಬಿಟ್ಟು ಹಾಕೊಡ್ತಾರೆ. ಇವ್ರದ್ದು ಟೀಮ್ ತುಮಕೂರಲ್ಲಿ ಇದೆ ಸದ್ಯಕ್ಕೆ. ತುಮಕೂರಿನಲ್ಲಿ ಇದು ಔಟ್ಲೆಟ್ ಸ್ಟಾಲ್ ಎಲ್ಲೂ ಇಲ್ಲ ಅನ್ಕೋತೀನಿ. ಇವ್ರು ಬಂದ್ ಮಾಡ್ಕೊಡ್ತಾರೆ, ಮಾಡಿಸ್ಕೊಳ್ಳಿ. ಮುತ್ತು ಅಂತ ಮೈಸೂರವರು. ಇವ್ರದ್ದು ನಾನು ನೋಡಿದ್ದೆ, ಒಂದ್ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೆ, ಎಲ್ಲಾ ಕಡೆ ಇವ್ರದ್ದು ವೈರಲ್ ಆಗಿತ್ತು. ಹಾಗಾಗಿ ನಾನು ಒಂದು ತುಮಕೂರಿನಲ್ಲೇ ಇರೋದ್ರಿಂದ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ತೆ.
ನಮಸ್ತೆ ಸರ್.